AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ಕೇಳುಗರೆ, ಉರಗ ಸಂರಕ್ಷಕರು ಹಾಗೂ ಪರಿಸರ ಪ್ರೇಮಿಯಾಗಿರುವ ಮೈಸೂರಿನ ಸ್ನೇಕ್ ಶ್ಯಾಮ್ ಅವರ ಸಂದರ್ಶನದ ಮುಂದುವರಿದ ಭಾಗ. ಸರ್, ಈಗ ಪರಿಸರ ಸಮತೋಲನಕ್ಕೂ ಹಾವಿಗೂ ಸಂಬಂಧ ಇದೆಯಾ ಎನ್ನುವ ಬಗ್ಗೆ ನಿಮ್ಮ ಅನುಭವದ ಮಾತುಗಳನ್ನ ನಮ್ಮ ಕೇಳುಗರಿಗೆ ದಯವಿಟ್ಟು ಹೇಳ್ಬೇಕು ಸರ್.
ಖಂಡಿತವಾಗ್ಲೂ ನಮ್ಮ ಪರಿಸರ ಸಮತೋಲನ ಕಾಪಾಡಕ್ಕೆ ಹಾವು ಒಂದು ಬಹಳ ಮುಖ್ಯವಾದ ಪ್ರಾಣಿ. ಏಕೆಂದ್ರೆ ಈ ಹಾವು ಅಂತಕ್ಕಂಥ ಒಂದು ಪ್ರಾಣಿ ಭೂಮಿ ಮೇಲೆ ಇಲ್ಲ ಅಂದಿದ್ರೆ ನಮ್ಮ ಆಹಾರ ಧಾನ್ಯಗಳನ್ನ ತಿಂದು ಹಾಳು ಮಾಡದಿರ್ತಕ್ಕಂಥ ಇಲಿಗಳ ಸಂತತಿ ಜಾಸ್ತಿ ಆಗಿ ನಮ್ಗೆ ಆಹಾರದ ಕೊರತೆ ಜಾಸ್ತಿ ಆಗೋದು. ಆದ್ರಿಂದ ಪ್ರಕೃತಿಯಲ್ಲಿ ಹಾವಿನ ಪಾತ್ರ ಬಹಳ ದೊಡ್ಡದು. ಇದರ ಸಂರಕ್ಷಣೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಮೇಡಮ್.
ಹೌದು ಹೌದು ಸರ್, ಈಗ ಹಾವುಗಳನ್ನ ನಾವು ರಕ್ಷಿಸಲೇಬೇಕಾದ ಅನಿವಾರ್ಯತೆ ಇದೆಯಾ? ಇದ್ರೆ ಯಾಕೆ ಅಂತ ಹೇಳ್ಬೋದಾ ಸರ್?
ಖಂಡಿತವಾಗ್ಲೂ ನಾವು ರಕ್ಷಣೆ ಮಾಡ್ಲೇಬೇಕು. ಯಾಕೆಂದ್ರೆ ನಮ್ಮ ಒಂದು ಭೂಮಂಡಲದಲ್ಲಿ ಪ್ರತಿಯೊಂದು ಜೀವರಾಶಿಯಿಂದನೂ ಒಂದಲ್ಲ ಒಂದು ರೀತಿ ಮನುಷ್ಯನಿಗೆ ಸಹಾಯ ಆಗುತ್ತೆ. ಪ್ರತಿಯೊಂದು ಜೀವರಾಶಿನೂ ನಾವು ಕಾಪಾಡ್ತಕ್ಕಂತ ಒಂದು ಉಳಿಸ್ಕೋತಕ್ಕಂಥದ್ದು, ಕಾಪಾಡೋದ ಉಳಿಸ್ಕೋಬೇಕು. ಕಾಪಾಡಕ್ ನಾವ್ಯಾರು, ನಾವೇನ್ ದೇವ್ರಲ್ಲ, ಉಳಿಸ್ಕೋಬೇಕು, ಇರೋದನ್ನ ಉಳಿಸ್ಕೋಬೇಕು ನಾವು. ಹಲವಾರು ಗಿಡಗಳು, ಹಲವಾರು ಪ್ರಾಣಿಗಳು, ಹಲವಾರು ಪಕ್ಷಿಗಳು ಅಳಿವಿನ ಅಂಚಿನಲ್ಲಿ ಇದೆ.
ಹೌದು.
ಆದ್ರಿಂದ ಪ್ರತಿಯೊಂದು ಪ್ರಾಣಿಯಿಂದ ಉಪಯೋಗ ಇರೋದ್ರಿಂದ ನಾವು ಅದರಲ್ಲಿ ಈ ಹಾವುಗಳನ್ನ ನಾವು ಉಳಿಸ್ಕೊಳ್ಳೇಬೇಕು, ಅದ್ರ ರಕ್ಷಣೆ ಆಗ್ಲೇಬೇಕು ಮೇಡಮ್.
ಈಗ ಹಾವುಗಳಲ್ಲಿ ನಾಗರ ಹಾವು ಕೃಷಿಕರ ಸ್ನೇಹಿತ, ಉಪಕಾರಿ ಅಂತ ಕೇಳಿದೀವಿ, ಹೌದಾ ಸರ್? ಅದು
ಈಗ ನಾಗರ ಒಂದೇ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಹಾವುಗಳು ಇಲಿಗಳನ್ನ ತಿನ್ನುತ್ತೆ. ಪ್ರತಿಯೊಂದು ಹಾವು ಇಲಿಗಳನ್ನ ತಿಂದು ನಮ್ಗೆ ಆಹಾರ ರಕ್ಷಣೆ ಮಾಡ್ತಿರೋದ್ರಿಂದ ಎರೆಹುಳು ಹೇಗೆ ರೈತನ ಮಿತ್ರನೋ ಹಾಗೆ ಹಾವುಗಳು ಕೂಡ ರೈತನ ಮಿತ್ರ ಅಂತ ಹೇಳ್ಬೋದು. ಯಾಕೆಂದ್ರೆ ಗದ್ದೆಗಳಲ್ಲಿ ಭತ್ತವನ್ನ ಬಡದ್ಮೇಲೆ ಒಂದು ಜನಾಂಗ ಬರುತ್ತೆ. ಅವ್ರೇನ್ ಮಾಡ್ತಾರೆ, ಒಂದು ಇಲಿಗಳ ಬಿಲಕ್ಕೆ ಹೊಗೆ ಹಾಕಿ ಇಲಿಗಳನ್ನ ಹಿಡ್ಕೊಂಡು ಹೋಗ್ತಾರೆ. ಇಲಿಗೆ ತೋಡ ಅಂತ ಕರೀತಾರೆ. ಅವರು ಅದನ್ನ ತಿಂತಾರೆ. ಆ ತೋಡದ ಬಿಲವನ್ನ ಅಗ್ದಾಗ ನಿಮ್ಗೆ ಒಂದು ಬಿಲದಲ್ಲಿ ಸುಮಾರು ಸರಾಸರಿ ನಾಲ್ಕರಿಂದ ಐದ್ ಕೆಜಿ ಭತ್ತವನ್ನ ಇಲಿಗಳು ಸಂಗ್ರಹಣೆ ಮಾಡಿರುತ್ತೆ. ಒಂದ್ ಎಕರೆ ಪ್ರದೇಶ ಸುಮಾರು ನಿಮ್ಗೆ ಅರವತ್ತರಿಂದ ಎಪ್ಪತ್ತು ಇಲಿ ಬಿಲಗಳು ಸಿಕ್ಕಿದ್ರೆ ಅರವತ್ತರಿಂದ ಎಪ್ಪತ್ತು ಇಂಟು ಐದ್ ಸೇರ್ ಲೆಕ್ಕ ಹಾಕಿ ಅಷ್ಟು ಇಲಿಗಳು ಸಂಗ್ರಹಣೆ ಮಾಡಿರುತ್ತೆ. ಅಂತ ಇಲಿಗಳನ್ನ ಹಾವುಗಳು ತಿಂದು ನಮ್ಗೆ ಆಹಾರ ರಕ್ಷಣೆ ಮಾಡ್ತಿರೋದ್ರಿಂದ ಇದರ ಸಂರಕ್ಷಣೆ ಬಹಳ ಮುಖ್ಯ. ಆದ್ರಿಂದ ರೈತನ ಮಿತ್ರ ಅಂತ ಕರಿತೀವಿ ಮೇಡಮ್.
ಹೌದು ಹೌದು. ಈಗ ಪ್ರಾಕೃತಿಕ ಸಮತೋಲನ ಕಾಪಾಡುವಲ್ಲಿ ಹಾವುಗಳ ಪಾತ್ರ ಬಹಳ ಅಂತಾರೆ, ಹೌದು ಸರ್ ಅದು?
ಖಂಡಿತ ಖಂಡಿತ. ಯಾಕೆಂದ್ರೆ ಆಗ್ಲೇ ಹೇಳಿದ್ನಲ್ಲ, ನಮ್ಮ ಆಹಾರ ಧಾನ್ಯದ ಕೊರತೆಗಳ ಜೊತೆ ಆಹಾರದ ಜೊತೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ನೆಲ್ಲ ತಿಂದಾಕ್ಬಿಡುತ್ತೆ, ಅದು ಹರಿದಾಕ್ಬಿಡುತ್ತೆ. ಜೊತೆಗೆ ಇನ್ನು ಒಳ್ಳೆ ಬಟ್ಟೆಗಳು, ಒಳ್ಳೊಳ್ಳೆ ಬಟ್ಟೆಗಳೆಲ್ಲ ಹಾಳು ಮಾಡುತ್ತೆ. ನೀವೇನು ಬೇಡ, ನಿಮ್ಗೆ ಮನೆ ಇದ್ರೆ ಒಂದ್ ಅಟ್ಟದ ಮೇಲೆ ಒಳ್ಳೊಳ್ಳೆ ಬಟ್ಟೆಗಳನ್ನ ಈ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟಿರ್ತೀರ ಅನ್ಕೊಳ್ಳಿ, ಓಪನ್ ಬೀರುಗಳೆಲ್ಲನ. ಆಮೇಲೆ ನೋಡಿ ಏನಾಗುತ್ತೆ ಅಂದ್ರೆ ಎಲ್ಲಾ ಇಲಿಗಳು ಧ್ವಂಸ ಮಾಡಿ ನಿಮ್ಗೆ ಯಾವ ತರ ಆಗುತ್ತೆ ಅಂದ್ರೆ ಭಯಂಕರ ಬೇಜಾರಾಗ್ಬಿಡುತ್ತೆ ಇಲಿಗಳ ಮೇಲೆ. ಆ ತರ ಪರಿಸ್ಥಿತಿ ತಂದ್ಬಿಡುತ್ತೆ. ಅದನ್ನೆಲ್ಲ ಈ ತಿಂದು ನಮ್ಗೆ ಆಹಾರ ರಕ್ಷಣೆ ಮಾಡ್ತಾ ಇದೆ. ಅದರಿಂದ ಬಹಳ ಮುಖ್ಯ ಇದು.
ಹ್ಮ್ ಈಗ ಪರಿಸರ ರಕ್ಷಣೆಯ ಉದ್ದೇಶದಿಂದಲೇ ನಮ್ಮ ಪ್ರಾಚೀನರು ನಾಗಬನಗಳನ್ನ ರೂಪಿಸಿದರು ಅಂತಾರೆ. ತಾವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಖಂಡಿತವಾಗ್ಲು. ಈಗ ನೋಡಿ, ನಮ್ಮ ಸಾಮಾನ್ಯ ಮಲೆನಾಡುಗಳಲ್ಲಿ ಈಗ ನಿಮ್ ಕೊಡಗಲ್ಲಿರ್ಬೋದು, ಮಂಗಳೂರಲ್ಲಿ ಇರ್ಬೋದು, ಈ ಕಡೆ ಏನ್ ಮಾಡ್ತಾರೆ, ನಾಗಬನ ಅಂತ ಮಾಡ್ತಾರೆ.
ಹ್ಮ್ ಹೌದು ಹೌದು.
ಅಂದ್ರೆ ನಾಗನಿಗೆ ಒಂದು ಜಾಗವನ್ನ ಮೀಸಲಾಗಿಡ್ತಾರೆ.
ಹ್ಮ್.
ಈ ನಾಗನಿಂದ ಅಲ್ಲಿಯ ಗಿಡ ಮರಗಳ ರಕ್ಷಣೆನೂ ಆಗ್ತಾ ಇದೆ.
ಹೌದು.
ಈಗ ಏನಾಗುತ್ತೆ ಅಂದ್ರೆ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ.
ಹ್ಮ್.
ಈಗ ನಮ್ಮಲ್ಲಿ ಭಯ ಭಕ್ತಿ ಎರಡು ಇರ್ತಕ್ಕಂಥ ಪ್ರಾಣಿ ಅಂದ್ರೆ ಈ ಹಾವು.
ಹೌದು.
ಈಗ ಮಕ್ಕಳಾಗದೆ ಇರೋರ್ಗೆ ಏನಂತಾರೆ ಅಂದ್ರೆ, ಮಕ್ಕಳಾಗಿಲ್ಲ ಅಂತ ಏನಾರ ಪ್ರಶ್ನೆ ಕೇಳಕ್ ಹೋದಾಗ ಅವ್ರು ಹೇಳೋದಿಷ್ಟೇ, ನೀವು ಒಂದು ಅರಳಿ ಮರದ ಕೆಳಗಡೆ ಒಂದು ನಾಗ ಪ್ರತಿಷ್ಠೆ ಮಾಡ್ಬೇಕು.
ಹ್ಮ್. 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 ಹೌದು ಹೌದು.
ಗಂಡ ಹೆಂಡತಿ ಏನ್ ಮಾಡ್ತಾರೆ, ನಾಗ ಪ್ರತಿಷ್ಠೆ ಮಾಡ್ತಾರೆ.
ಹ್ಮ್.
ಸುಮಾರು ಜನ ಹೇಳ್ಬೋದು, ನಾಗ ಪ್ರತಿಷ್ಠೆ ಮಾಡ್ಬಿಟ್ರೆ ಮಕ್ಕಳಾಗತ್ತಾ ಅಂತಾರೆ.
ಹ್ಮ್.
ಸೈಂಟಿಫಿಕ್ ರೀಸನ್ ಇಲ್ಲದೆ ಹಿಂದಿನ ಕಾಲದಲ್ಲಿ ಏನು ನಾವು ಮಾಡಿಲ್ಲ.
ಹ್ಮ್.
ಸೈಂಟಿಫಿಕ್ ರೀಸನ್ ಅಂತ ಹೇಳಕ್ ಹೋದ್ ಯಾರು ಕೇಳಲ್ಲ ಅಂತ ದೇವ್ರನ್ನ ತಂದಿದ್ದಾರೆ.
ಹ್ಮ್.
ಈ ಒಂದು ನಾಗರ ಹಾವಿನ ಎರಡು ಜೋಡಿ ಹಾವಿನ ಒಂದು ಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ತಾರೆ.
ಹ್ಮ್. ಹ್ಮ್.
ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನಲವತ್ತೆಂಟು ದಿನ ಒಂದು ಮಂಡಲ.
ಹ್ಮ್.
ಗಂಡ ಹೆಂಡತಿ ಏನ್ ಮಾಡ್ಬೇಕು, ಪ್ರತಿದಿನ ಬೆಳಿಗ್ಗೆ ಎದ್ದು ಸೂರ್ಯೋದಯ ಸಮಯದಲ್ಲಿ ಮಡಿ ಉಟ್ಕೊಂಡು, ಅಂದ್ರೆ ಫ್ರೆಶ್ ಮಡಿ ಅಂದ್ರೆ ಏನು, ಮಡಿ ಅಂದ್ರೇನು, ಮೈಲಿಗೆ ಅಂದ್ರೇನು, ಕೆಲವು ಇದೆಲ್ಲ ಜನ ತಪ್ಪು ತಿಳ್ಕೊಂಡಿರೋದು.
ಹ್ಮ್.
ಮೈಲ್ಗೆ ಅಂದ್ರೇನು ಅಂದ್ರೆ ನಿಮ್ಮ ದೇಹದ ಒಳಗಿರ್ತಕ್ಕಂಥದ್ದು ಹೊರಗಡೆ ಬಂದ್ರೆ ಮೈಲ್ಗೆ.
ಹ್ಮ್. ಹ್ಮ್.
ಕಣ್ಣೀರು, ಸಿಂಬಳ, ಎಂಜುಲು, ವೀರ್ಯ, ಮಲ, ಮೂತ್ರ, ಬೆವರು, ಇದ್ ಯಾವ್ದೇ ಹೊರಗ್ ಬಂದ್ರು ಮೈಲ್ಗೆ.
ಹ್ಮ್. ಹ್ಮ್. ಮೈಲಿಗೆ.
ಅದನ್ನ ಶುದ್ಧಿ ಮಾಡ್ಕೊಳ್ಳದೆ ಮಡಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಮಡಿ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ರು ಬೆಳಿಗ್ಗೆ ದಿನ ಹೋಗಿ ನಲವತ್ತೆಂಟು ನಮಸ್ಕಾರ ಹಾಕ್ಬೇಕು.
ಹ್ಮ್. ಹ್ಮ್
ನಲವತ್ತೆಂಟು ಪ್ರದಕ್ಷಿಣೆ ಹಾಕಿ ನಲವತ್ತೆಂಟು ಬಗ್ಗಿ ನಮಸ್ಕಾರ ಮಾಡ್ಬೇಕು. ನೀವು ನಲವತ್ತೆಂಟು ಪ್ರದಕ್ಷಿಣೆ ಹಾಕ್ದಾಗ ಅದೇನಾಯ್ತು, ನಿಮ್ಗೆ ವಾಕಿಂಗ್ ಆಯ್ತು. ಬಗ್ಗಿ ನಮಸ್ಕಾರ ಮಾಡಿದಾಗ ಅಬ್ಡಮನ್ ಎಕ್ಸರ್ಸೈಸ್ ಆಯ್ತು. ನಿಮ್ ಬಾಡಿಲಿ ಇರ್ತಕ್ಕಂಥ ಫ್ಯಾಟ್ ಎಲ್ಲ ಕರ್ಗೋಗುತ್ತೆ.
ಹೌದು.
ಎಲ್ಲಾ ಫ್ಯಾಟ್ ಕರ್ಗೋದಾಗ ನಿಮ್ ತಲೆಯಲ್ಲಿ ಏನಕ್ಕೆ ಹೋಗಿರ್ತೀರಾ, ನಿಮ್ ತಲೆಯಲ್ಲಿ ಸೈಕಾಲಜಿ ಮಗು ಆಗ್ಲಿ ಅಂತ ಹೋಗಿರ್ತೀರಾ, ಅದು ಸೈಕಾಲಜಿಲಿ ಕೂತಿರುತ್ತೆ. ನೆಕ್ಸ್ಟ್ ಎಕ್ಸರ್ಸೈಸ್ ಆಯ್ತು. ಬೆಳಿಗ್ಗೆ ಆರ್ ಗಂಟೆಗೆ ಫೋಟೋ ಸಿಂಥೆಸಿಸ್ ಆಗ್ತಿರುತ್ತೆ, ಅರಳಿ ಮರ ಆಕ್ಸಿಜನ್ ಬಿಡ್ತಿರುತ್ತೆ.
ಹೌದು.
ನೀವು ಫ್ರೆಶ್ ಏರ್ ನ ತಗೋತೀರಾ, ಅವಾಗ ಏನಾಗುತ್ತೆ, ಕನ್ಸೀವ್ ಆಗುತ್ತೆ. ಜನ ಏನಂತಾರೆ, ನಾನು ನಾಗ ಪ್ರತಿಷ್ಠೆ ಮಾಡದೆ ಮಗು ಆಯ್ತು ಅಂತ. ಸೊ ಪ್ರತಿಯೊಂದಕ್ಕೂ ಸೈಂಟಿಫಿಕ್ ರೀಸನ್ ಇದೆ. ಆದ್ರಿಂದ ನಾಗನ್ನ snake is symbol of sex ಅಂತ ಕರಿತೀವಿ ಸ್ನೇಕ್ಸ್ ನ. ಸೊ ಮಿಲನ ಆಗಕ್ ಶುರು ಆದ್ರೆ, ಈಗ ಸಪೋಸ್ ಒಂಬತ್ ಗಂಟೆ ಬೆಳಿಗ್ಗೆ ಮಿಲನ ಆಗಕ್ ಶುರು ಆದ್ರೆ, ಸೊ ಹನ್ನೆರಡುವರೆ ಒಂದ್ ಗಂಟೆ ಒಂದೂವರೆ ಎರಡು ಗಂಟೆ ಮಿಲನ ಆಗ್ತಾನೆ ಇರುತ್ತೆ. ಅದಕ್ಕೆ ನಾಗನಿಗೆ ಒಂದು ವಿಶೇಷ ಸ್ಥಾನ ಕೊಟ್ಟಿರೋದ್ರಿಂದ ನಾಗಬನ ಅಂತ ಮಾಡ್ತಾರೆ. ಆ ಬನದಲ್ಲಿ ಯಾರು ಹೋಗಲ್ಲ, ಯಾರು ಹೋಗದೆ ಇರೋದ್ರಿಂದ ಅಲ್ಲಿ ಗಿಡ ಗೆಂಟೆಗಳು ಒಳ್ಳೊಳ್ಳೆ ಮರಗಳು ಬೆಳೆಯುತ್ತೆ. ಆ ಮರದಿಂದ ಸುತ್ತಮುತ್ತ ಇರೋರಿಗೆ ವಾತಾವರಣ ಚೆನ್ನಾಗಿರುತ್ತೆ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ.
ಸಿಗುತ್ತೆ.
ನೋಡಿ, ಒಂದು ನಾಗನಿಂದ ಪರಿಸರ ರಕ್ಷಣೆ ಈ ತರನು ಆಗ್ತಾ ಇದೆ.
ಹ್ಮ್ ನಿಜ ನಿಜ. ಈಗ ಹಾವು ಮತ್ತು ಮನುಷ್ಯರ ನಡುವೆ ನಿರಂತರ ಸಂಘರ್ಷ ನಡೆದಿದೆ, ಯಾಕೆ ಹೀಗಾಯ್ತು ಸರ್? ಹಾವುಗಳ ಬಗ್ಗೆ ನಾವು ಅಧ್ಯಯನ ಮಾಡಿದ್ದು ತೀರಾ ಕಡಿಮೆ ಅಂತ ನಿಮಗೆ ಯಾವತ್ತಾದ್ರೂ ಅನ್ಸಿದ್ಯಾ?
ನಿಜವಾಗ್ಲೂ. ಯಾಕೆಂದ್ರೆ ನಮ್ಗೆ ಪ್ರಾಥಮಿಕ ಶಿಕ್ಷಣದಲ್ಲೇ ಈ ಪ್ರಾಣಿ ಪಕ್ಷಿ ಗಿಡ ಗೆಂಟೆಗಳು ಹಾಗೂ ನಾವು ತಿಂತಕ್ಕಂತ ಆಹಾರದ ಬಗ್ಗೆ ಯಾರು ಕೂಡ ಪಾಠದಲ್ಲಿ ಬರ್ದಿಲ್ಲ. ಈಗ ಪ್ರಾಥಮಿಕ ಶಿಕ್ಷಣದಲ್ಲೇ ನೀವು ಐದನೇ ಕ್ಲಾಸ್ ಮಕ್ಕಳಿಗೆ ಇದೆಲ್ಲ ಫೀಡ್ ಮಾಡ್ತಾ ಬಂದ್ಬಿಟ್ರೆ ಮಕ್ಕಳು ತಲೆ ಒಳ್ಕೊಳ್ಳುತ್ತೆ. ನಾವು ಮಕ್ಕಳಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಿರೋದು.
ಹೌದು.
ನಾವು ಇವತ್ತಿನ ದಿನ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ಮೇಡಮ್, ಒಬ್ಬ ಮನುಷ್ಯಂಗೆ ಬೇಕಾಗಿರೋದು ಸಾಮಾನ್ಯ ಜ್ಞಾನ.
ಹೌದು.
ನೀವೆಂತ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡಿದ್ವಿ, double P H D double doctorate ಮಾಡಿದ್ವಿ, ಸಾಮಾನ್ಯ ಜ್ಞಾನ ಇಲ್ಲ ಅಂದ್ಮೇಲೆ ಅವನ ಡಿಗ್ರಿ ಸರ್ಟಿಫಿಕೇಟ್ ಇಟ್ಕೊಂಡು ಏನ್ ಪ್ರಯೋಜನ?
ಹೌದು.
ಆದ್ರಿಂದ ಮಕ್ಕಳಿಗೆ ನಾವು ಸಾಮಾನ್ಯ ಜ್ಞಾನವನ್ನ ತುಂಬಬೇಕು. ಅಂದ್ರೆ ಹಾವು ಅದಾಗದೆ ಕಚ್ಚಲ್ಲ, ಅದು ತಂಟೆಗೆ ಹೋಗ್ಬೇಡ, ದೂರದಿಂದನೇ ನೋಡು, ಅದ್ರ ಕಂಡ್ರೆ ಭಯ ಪಡೋದ್ ಬೇಡ. ಈಗ ನಮ್ಮನೇಲೆ ಭಯ ಅಂದ್ರೆ ಎರಡಿದೆ, ಸಿಲಿಂಡರ್ ಮತ್ತೆ ಎಲೆಕ್ಟ್ರಿಸಿಟಿ.
ಹೌದು.
ಅದಕ್ಕಿಂತ ಡೇಂಜರ್ ಏನಲ್ಲ ಇದು. ಈಗ ಬೀದಿ ನಾಯಿಗಳು ಸಾಮಾನ್ಯವಾಗಿ ಎಲ್ಲಾ ಕಡೆ ಓಡಾಡುತ್ತೆ, ಅದೇ ತರ ಸಾಮಾನ್ಯವಾಗಿ ಎಲ್ಲಾ ಕಡೆ ಹಾವುಗಳು ಓಡಾಡೋಗಿದ್ರೆ ಕಾಮನ್ ಆಗ್ಬಿಟ್ಟಿರೋದು. ಇದೇನಾಗುತ್ತೆ, ಪ್ರಪಂಚದಲ್ಲಿ ಅತಿ ಅಂಜುಬುರುಕ ಪ್ರಾಣಿ. ಇದ್ ಮನುಷ್ಯ ನೋಡಿದ ತಕ್ಷಣ ಓಡಾಗ ಅವಸ್ಕೊಳ್ಳುತ್ತೆ. ನಮ್ಮಲ್ಲಿ ಮೇನಿಯ ಏನಂದ್ರೆ, ಒಬ್ರು ಭಯ ಅಂದಿದ ತಕ್ಷಣ ಇರೋರೆಲ್ಲ ಭಯ ಅಂತಾರ ಅದನ್ನ.
ಹೌದು.
ಈಗ ಶನಿವಾರದೊತ್ತು ಸ್ಕೂಲ್ಗೆ ಮಕ್ಕಳು ಬೆಳಿಗ್ಗೆ ಉಪವಾಸ ಹೋಗಿರ್ತಾರೆ.
ಹ್ಮ್.
ಒಂದ್ ಮಗು ವಾಮಿಟ್ ಮಾಡಿ ತಲೆ ತಿರುಗಿ ಬಿದ್ರೆ ನೋಡಿ ಅಬ್ಸರ್ವ್ ಮಾಡಿ, ನಾಲ್ಕೈದು ಮಕ್ಳು ಬೀಳ್ತವೆ. ಅದು ಮೇನಿಯಾ.
ಹಾ ಹಾ.
ಆ ಮೇನಿಯಾ ತೆಗ್ದಾಕ್ಬೇಕು ನಾವು. We want to remove this psychology fear ತೆಗ್ದಾಕ್ಬೇಕು ಜನರಿಂದ. ಅದನ್ನ ಈಗಿನ ಜನರೇಷನ್ ಮಕ್ಕಳು ಸಾಮಾನ್ಯವಾಗಿ ಹಾವುಗಳಿಗೆ ಅಷ್ಟು ಹೆದರುತ್ತಾ ಇಲ್ಲ.
ಹ್ಮ್. ಯಾಕಂತ ಹೇಳ್ತೀರಾ ಅದು?
ಈಗ ಏನಾಗುತ್ತೆ ಅಂದ್ರೆ ಪೇರೆಂಟ್ಸೇ ಹೇಳ್ತಾರೆ, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಿರ್ತಾರೆ, ಬ್ಯಾಂಕಾಕ್, ಮಲೇಷ್ಯಾ, ಸಿಂಗಾಪುರ್ ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋಗಿರ್ತಾರೆ.
ಹ್ಮ್.
ಅಲ್ಲೆಲ್ಲ ಹಾವುಗಳನ್ನ ಕತ್ಮೇಲೆ ಹಾಕೊಂಡು ಫೋಟೋ ತೆಗೆಸ್ಕೊಳ್ಳೋದು ಏನೋ ಮಾಡ್ಕೊಂಡಿರ್ತಾರೆ ಪೈಥಾನ್ಗಳನ್ನ.
ಹ್ಮ್.
ಅದು ನಾನು ಮುಟ್ಬೇಕು ಡ್ಯಾಡಿ, ಅವ್ರು ಮುಟ್ಟಿದ್ರೆ ನಾನು ಮುಟ್ಬೇಕು. ಒಂದ್ ಮಗು ಮುಟ್ಟಿದ ತಕ್ಷಣ ಇನ್ನೊಂದ್ ಮಗು ಆಟೋಮೆಟಿಕ್ ಆಗಿ ಇನ್ಫ್ಲೂಯೆನ್ಸ್ ಆಗುತ್ತೆ.
ಹ್ಮ್ ಹೌದು.
ಹೈಫೈ ಸ್ಕೂಲ್ ಅಲ್ಲಿ ಮಗು ಸೇರ್ಸಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಅದು. ಒಂದ್ ಮಗು ಯಾವ್ದೋ ನಾನು ಬ್ರಾಂಡೆಡ್ ಶೂಸ್, ಬ್ರಾಂಡೆಡ್ ಬಟ್ಟೆ ಹಾಕೊಂಡಿದ್ರೆ ನಿಮ್ ಮಗು ಹೇಳುತ್ತೆ ನನ್ಗೂ ಅದೇ ಬೇಕು ತೆಕ್ಕೊಡೋಣಂತೆ.
ಹ್ಮ್. ಹೌದು ಹೌದು.
ಪ್ರತಿಯೊಂದು ನಡೀತಿದ್ರೆ ಇನ್ಫ್ಲೂಯೆನ್ಸ್ ಇಂದ ಪ್ರಭಾವ.
ಹ್ಮ್ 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 ಹ್ಮ್.
ಒಂದ್ ಮಗು ಪ್ರಭಾವದಿಂದ ಇನ್ನೊಂದ್ ಮಗು ಪ್ರಭಾವಕ್ಕೆ ಒಳಗಾಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಈಗ ಆಲ್ಮೋಸ್ಟ್ ಫಿಯರ್ ಕಮ್ಮಿ ಆಗ್ತಾ ಇದೆ. ಇನ್ ಮುಂದೆ ಹೋದ್ರೆ ಆಟೋಮೆಟಿಕಲಿ ಸಾಮಾನ್ಯವಾಗಿ ಎಲ್ಲಾ ಜನ ಹಾವು ಕಂಡೆ ಹೊಡಿತಿದ್ದರು ಹಿಡಿಸ್ತಾ ಇದ್ದಾರೆ.
ಹ್ಮ್.
ಇನ್ ಮುಂದೆ ಅವ್ರೆ ಯಾರು ಬರೋದ್ ಬೇಡ ಬಿಡು, ಅದ್ರ ಪಾಡಿಗೆ ಅದು ಇಲ್ಲೇ ಓಡಾಡ್ಕೊಂಡಿದೆ, ಸಾಮಾನ್ಯ ಇದ್ ಬಂದ್ಬಿಟ್ಟಿದೆ, ಇಲ್ಲೇ ಓಡಾಡ್ಕೊಂಡಿದೆ ಸರ್, ಆರಾಮಾಗಿರುತ್ತೆ ಬಿಡಿ ಅಂತ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆತರ ಬರ್ತಾ ಇದೆ ಅದು.
ಸರ್, ಇದು ವಿಷಪೂರಿತ ಹಾವು ಹೌದು ಅಲ್ಲವೋ ಅಂತ ಹೇಗೆ ಕಂಡ್ಕೊಳ್ಳೋದು ಸರ್? ಈಗ ಗ್ರಾಮೀಣ ಭಾಗದ ಜನರು ಅದರ ತಲೆ ಇರ್ಬೋದು, ಬಾಲ ನೋಡಿ ಕಂಡ್ಕೊಳ್ತಾರೆ. ಹಾವಿನ ಬಾಲ ಚೂಪಾಗಿದ್ರೆ ಅದನ್ನ ಕೇರೆ ಹಾವು ಅಂತ ಐಡೆಂಟಿಫೈ ಮಾಡ್ತಾರೆ. ಹೇಗೆ ಸರ್ ಇದು?
ಈಗ ನಮ್ಮ ಭಾರತದಲ್ಲಿ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಜಾತಿ ಹಾವುಗಳಿದೆ.
ಹ್ಮ್.
ಅದರಲ್ಲಿ ವಿಷವನ್ನ ಹೊಂದಿರತಕ್ಕಂತ ಕೆಲವೇ ಕೆಲವು.
ಹ್ಮ್.
ಅದರಲ್ಲಿ ನಮ್ಮ ಸುತ್ತ ವಾಸ ಮಾಡ್ತಕ್ಕಂಥದ್ದನ್ನ ನಾವು ನಾಲ್ಕು ಅತಿ ಮುಖ್ಯ ವಿಷಪೂರಿತ ಹಾವುಗಳಂತ ಪರಿಗಣನೆ ತಗೊಂಡಿದ್ದಾರೆ.
ಹ್ಮ್ ಹ್ಮ್.
ನಾಗರ ಹಾವು, ಮಂಡಲದ ಹಾವು, ರಕ್ತ ಮಂಡಲ, ಕಟ್ಟಾವು.
ಹ್ಮ್ ಹ್ಮ್ ಹ್ಮ್.
ನಾಗರ ನೀವು ಕೆಣಕಿದ ತಕ್ಷಣ ಹೆಡೆ ತೆಗೆಯುತ್ತೆ.
ಹ್ಮ್.
ಹೆಡೆ ತೆಗೆದು ನಿಮ್ಗೆ ಆಶೀರ್ವಾದ ಮಾಡಕ್ಕಲ್ಲ ಅದು, ನಿಮ್ಗೆ ವಾರ್ನಿಂಗ್ ಸೈನ್, ನನ್ನ ತಂಟೆಗೆ ಬರ್ಬೇಡ ಅಂತ ಎಚ್ಚರಿಕೆ ಕೊಡುತ್ತೆ, ಉಸಿರು ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆದ್ರೂ ನೀವು ಅದ್ರ ತಂಟೆಗೆ ಹೋದ್ರೆ ಕಚ್ಚೆ ಕಚ್ಚುತ್ತೆ. ಡಿಫೆನ್ಸಿವ್ ಮೆಕ್ಯಾನಿಸಮ್, ಆತ್ಮರಕ್ಷಣೆಗೋಸ್ಕರ ಕಚ್ಚೋದು ಹಾವು, ಸುಮ್ ಸುಮ್ನೆ ಕಚ್ಚೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಾಗರಾವ್ ಹೆಡೆ ತೆಗೆಯುತ್ತೆ, ಹಿಂದೆಗಡೆ ಸ್ಪೆಕ್ಟಿಕಲ್ ಮಾರ್ಕ್ ಇರುತ್ತೆ.
ಹ್ಮ್.
ಎರಡನೇದು ಮಂಡಲದ ತಲೆ ದಪ್ಪ ಇರುತ್ತೆ, ಮೂಗಿನ ಹೊಳ್ಳೆ ದೊಡ್ಡದಾಗಿರುತ್ತೆ, ಕಣ್ಗುಡ್ಡೆ ದಪ್ಪ ಇರುತ್ತೆ, ಮೈ ಮೇಲೆ ಬಾದಾಮಿ ಆಕಾರದ ಡಿಸೈನ್ ಇರುತ್ತೆ.
ಹ್ಮ್ ಹ್ಮ್.
ಇದನ್ನ ಕೆಣಕಿದಾಗ ನಿಮ್ದು ಪ್ರಿಸ್ಟೀಜ್ ಕುಕ್ಕರ್ ಯಾವ ಸೌಂಡ್ ಬರುತ್ತೆ ಆ ತರ ಸೌಂಡ್ ಬರುತ್ತೆ. ಜೊತೆಗೆ ಗಾಡಿಯ ಟೈರ್ ಒಳಗಿರೋ ಟ್ಯೂಬ್ ಬ್ಲೋ ಬಿಟ್ರೆ ಯಾವ ಸೌಂಡ್ ಬರುತ್ತೆ ಆ ಸೌಂಡ್ ಬರುತ್ತೆ.
ಓಹೋ.
ಆ ಸೌಂಡ್ ಮಾಡೋದು ವಾರ್ನಿಂಗ್ ಸೈನ್.
ಹಾ ಹಾ ಹಾ.
ಮೂರನೇದು ಗರಗಸ ಮಂಡಲ ಅಂದ್ರೆ ರಕ್ತ ಮಂಡಲ, ಎಂಟು ಇಂಚ್ ಉದ್ದ ಇರುತ್ತೆ, ತಲೆ ಮೇಲೆ ಏರೋಪ್ಲೇನ್ ಮಾರ್ಕ್ ಇರುತ್ತೆ.
ಹ್ಮ್.
ಇದು ಬಾಡಿ ಬಾಡಿಗೆ ರಬ್ ಆದಾಗ ಸಾ ಸ್ಕೇಲ್ಡ್ ವೈಪರ್ ಅಂದ್ರೆ ನಾವು ಮರವನ್ನ ಯಾವ ತರ ಕಟ್ ಮಾಡಿದಾಗ ಸರ ಸರ ಸೌಂಡ್ ಬರುತ್ತೆ, ಆ ಸೌಂಡ್ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಕಟ್ ಹಾವು ಅಂದ್ರೆ ಕ್ರೇಟ್, ಇದು ಬ್ಲಾಕ್ ಶೈನಿಂಗ್ ಕಲರ್ ಇರುತ್ತೆ, ತಲೆಯಿಂದ ಎರಡು ಇಂಚ್ ಬಿಟ್ಟು ಬಿಳಿ ಪಟ್ಟಿಗಳು ಶುರು ಆಗುತ್ತೆ.
ಹ್ಮ್.
ಕೆಲವು ಕಟ್ಟಾವುಗಳಿಗೆ ಬ್ಯಾಂಡು ಇರೋದಿಲ್ಲ, ಪ್ಲೇನು ಇರುತ್ತೆ.
ಹ್ಮ್ ಹ್ಮ್.
ಸೊ ನಾಗರಾವು ಮಂಡಲದಾಗಿಂತ ಕಟ್ಟಾವು ಬಹಳ ತೀಕ್ಷ್ಣವಾದ ವಿಷವನ್ನ ಹೊಂದಿದೆ ಮೇಡಮ್. ಈ ನಾಲ್ಕು the big four venomous snake.
ಹ್ಮ್.
ಅದ್ ಬಿಟ್ರೆ ಕಾಳಿಂಗ ಸರ್ಪ, ಇದು ಪಶ್ಚಿಮ ಘಟ್ಟಗಳಲ್ಲಿ ವಾಸ ಮಾಡುತ್ತೆ.
ಹ್ಮ್.
ಅದ್ ಬಿಟ್ರೆ ಇನ್ನೊಂದು ಕಡಲ ಹಾವು, ಇದು ಅಷ್ಟೇ ಸಮುದ್ರದಲ್ಲಿ ವಾಸ ಮಾಡುತ್ತೆ ಮೇಡಮ್.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಈ ನಾಲ್ಕು ಐಡೆಂಟಿಫಿಕೇಶನ್ ಮಾಡ್ಬೋದು.
ಹ್ಮ್.
ಈಗ ಸರ್, ಇದು ಕೇರೆ ಹಾವನ್ನ ತಗೊಂಡ್ರೆ ಅದ್ರ ವಿಷ ಇರೋದು ಬಾಲದಲ್ಲಿ ಅಂತ ಹೇಳ್ತಾರೆ, ನಿಜನಾ ಸರ್ ಅದು?
ಹಾ,
ಮತ್ತೆ ಮನುಷ್ಯರಿಗೆ ಇದರ ಬಾಲದಲ್ಲಿ ಹೊಡೆದ್ರೆ ಹೊಡೆದ ಭಾಗ ಪೂರ್ತಿಯಾಗಿ ಸಪೂರ ಆಗ್ತದೆ ಅಂತ ಹೇಳ್ತಾರೆ, ನಿಜನಾ ಸರ್ ಇದು?
ಖಂಡಿತ ಸುಳ್ಳು.
ಹ್ಮ್ ಹ್ಮ್.
ಕೇರೆ ಹಾವು ತುಂಬಾ ಉದ್ದ ಇರುತ್ತೆ, ಅದ್ ಹಿಡ್ಕೊಂಡಾಗ ಏನಾಗುತ್ತೆ, ಒದ್ದಾಡುತ್ತೆ.
ಉದ್ದ ಇರುತ್ತೆ. ಹ್ಮ್.
ಒದ್ದಾಡ್ದಾಗ ಚಾವಟಿ ತರ ಏಟ್ ಬೀಳುತ್ತೆ.
ಹಾ ಹಾ ಹಾ.
ಯಾವ ಹಾವುಗೂ ಬಾಲದಲ್ಲಿ ವಿಷ ಬರೋದಿಲ್ಲ.
ಹ್ಮ್.
ಇದು ಉದ್ದ ಇರೋದ್ರಿಂದ ಏಟ್ ಬೀಳುತ್ತೆ.
ಹ್ಮ್.
ಅಕಸ್ಮಾತ್ ತಾಕಿದ್ರೆ ಏನು ಸಪೂರ ಆಗೋದು, ಗಂಟು ಬರೋದೆಲ್ಲ ಖಂಡಿತ ಸುಳ್ಳು ಮೇಡಮ್, ಖಂಡಿತ ಸುಳ್ಳು.
ಹ್ಮ್ ಹ್ಮ್ ಹ್ಮ್. ಈಗ ಕೇರೆ ಹಾವು ಅಂತ ಹೇಗೆ ಕಂಡುಕೊಳ್ಳೋದು ಸರ್ ಅದನ್ನು?
ಕೇರೆ ಹಾವು ತಲೆ ಚಿಕ್ಕದಾಗಿರುತ್ತೆ, ಬಾಡಿ ದಪ್ಪ ಇರುತ್ತೆ, ಬಾಲದ ತುದಿ ಚಾವಟಿ ತರ ಚೂಪಾಗಿರುತ್ತೆ, ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ.
ಹ್ಮ್.
ಅದ್ ಎಷ್ಟು ಫಾಸ್ಟ್ ಆಗಿ ಹೋಗುತ್ತೆ ಅಂದ್ರೆ ಅದ್ ಕಣ್ಮುಚ್ ಕಣ್ಬಿಡೋದ್ರಲ್ಲಿ ಎಷ್ಟೋ ಫಾಸ್ಟ್ ಆಗಿ ಹೊಟ್ಟೋಗಿರುತ್ತೆ, ಕೈಗೆ ಸಿಗಲ್ಲ ಅದು.
ಮನೆಯಲ್ಲಿ ಅದು ಬಂದು ಉಳ್ಕೊಂಡ್ರೆ ಒಳ್ಳೇದು ಅಂತೆಲ್ಲ ಹೇಳ್ತಾರಲ್ಲ ಸರ್, ನಿಜನಾ?
ಯಾಕೆಂದ್ರೆ ಒಂದು ಕೇರೆ ಹಾವು ಒಂದು ಇನ್ನೂರ ಎಂಬತ್ತಿಂದ ಮುನ್ನೂರು ಇಲಿಗಳನ್ನ ತಿನ್ನುತ್ತೆ.
ಹ್ಮ್ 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 ಹ್ಮ್.
ಒಂದು ದಿನ ನಿಮ್ ಕೇರೆ ಹಾವು ನಿಮ್ಮಲ್ಲಿ ಉಳ್ಕೊಂಡಿದೆ ಅಂದ್ರೆ ಒಂದ್ ಹತ್ತು ಇಲಿ ಖಾಲಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಹತ್ತು ಇಲಿ ಖಾಲಿ ಆದ್ರೆ ಒಳ್ಳೇದೇ ತಾನೆ.
ಹೌದು.
ನೀವು ಅದ್ ಯಾವ್ದೋ ರ್ಯಾಟ್ ಕೇಕು, ರ್ಯಾಟ್ ಮ್ಯಾಟ್ ಏನೇನೋ ಇಡೋ, ಅದ್ ಸಿಗೋದೇ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್.
ಇದೇನ್ ಮಾಡುತ್ತೆ ಅಂದ್ರೆ ಆಟೋಮೆಟಿಕ್ ಎಂಟರಿಂದ ಹತ್ತು ಇಲಿಗಳನ್ನ ತಿಂದು ನಮ್ಗೆ ಸೇವ್ ಮಾಡ್ತಾ ಇದೆ.
ಹ್ಮ್.
ಸೊ ಒಂದಿನ ಇದ್ರೆ ಒಳ್ಳೇದಲ್ವಾ, ಆತರ ಅದಕ್ಕೆ ಒಳ್ಳೇದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್ ಹೌದು. ಹ್ಮ್ ಹ್ಮ್. ಈಗ ಇತ್ತೀಚೆಗೆ ನಗರಗಳಲ್ಲಿ ಹಾವುಗಳು ಹೆಚ್ಚಾಗಿ ಮನೆಯೊಳಗೆ ಬರ್ತಾ ಇದಕ್ಕೆ ಕಾರಣ ಏನು ಸರ್?
ಕಾರಣ ಏನು ಅಂದ್ರೆ ಹಾವುಗಳಿರ್ತಕ್ಕಂಥ ಜಾಗವನ್ನ ನಾವು ಆಕ್ರಮಿಸ್ಕೊತಾ ಇದೀವಿ, ಅದಕ್ಕೆ ಜಾಗಗಳು ಸಿಗ್ತಿಲ್ಲ.
ಹ್ಮ್ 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 ಹ್ಮ್. ಹ್ಮ್.
ಮಳೆಗಾಲ ಚಳಿಗಾಲದಲ್ಲಿ ಬೆಚ್ಚಗಿರೋ ಜಾಗ ಬೇಕು, ಬೇಸಿಗೆ ಕಾಲದಲ್ಲಿ ತಣ್ಣಗಿರೋ ಜಾಗ ಬೇಕು.
ಹ್ಮ್. ಹ್ಮ್ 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 ಹ್ಮ್.
ಅದು ಮನೇಲಿ ಸಿಗುತ್ತೆ.
ಹ್ಮ್.
ಈಗ ಒಣಗಿರೋ ಬಟ್ಟೆ ಇರ್ಬೋದು, ಮ್ಯಾಟ್ ಇರ್ಬೋದು, ಸೌದೆ ಇರ್ಬೋದು, ಕಾಯಿ ಮೊಟ್ಟೆ ಇರ್ಬೋದು, ಬೇಡದೆ ಇರ್ತಕ್ಕಂಥ ವಸ್ತುಗಳನ್ನ ನೀವೆಲ್ಲೋ ಇಟ್ಟಿರ್ತೀರ, ಅಲ್ಲಿ ಬೆಚ್ಚಗಿರುತ್ತೆ, ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೇಸಿಗೆ ಕಾಲದಲ್ಲಿ ಹೂವಿನ ಕುಂಡದ ಹತ್ರ ಬರುತ್ತೆ, ವಾಷಿಂಗ್ ಏರಿಯಾ ಬರುತ್ತೆ, ಸಿಲಿಂಡರ್ ಅಡಿಲ್ ಬರುತ್ತೆ, ಫ್ರಿಡ್ಜ್ ಇಂದ ಬಂದು ಸೇರ್ಕೊಳ್ಳುತ್ತೆ.
ಹ್ಮ್.
ಟೆಂಪರೇಚರ್ ಅಡ್ಜಸ್ಟ್ ಮಾಡ್ಕೊಳಕ್ ಬರುತ್ತೆ. ಹಾವು ಬರೋದು ನಿಮ್ ಮನೆ ಮೂರೇ ಕಾರಣಕ್ಕೆ, ಒಂದು ಆಹಾರವನ್ನು ಅರಸಿ ಬರುತ್ತೆ, ಇನ್ನೊಂದು ನೀರ್ ಕುಡಿಯಕ್ ಬರುತ್ತೆ, ಅದ್ ಬಿಟ್ಟರೆ ಟೆಂಪರೇಚರ್ ಅಡ್ಜಸ್ಟ್ ಮಾಡ್ಕೊಳಕ್ ಮಾತ್ರ ಬರುತ್ತೆ.
ಹ್ಮ್.
ಇದಕ್ಕೋಸ್ಕರ ಬರ್ತದೆ.
ಇತ್ತೀಚೆಗೆ ಮಂಚದ ಮೇಲೂ ಕಾಣಿಸ್ಕೊಳ್ತಾ ಇದೆ ಸರ್ ಕೆಲವರುಗಳ ಮನೆಗಳಲ್ಲಿ.
ಮಂಚದ ಮೇಲೆ ಅಂದ್ರೆ ಏನಾಗುತ್ತೆ ಗೊತ್ತಿ, ಹೊಸ್ಕೊಳಕ್ ಜಾಗ ಇರುತ್ತಲ್ಲ, ಜೊತೆಗೆ ಬೆಚ್ಚಗಿರೋ ಜಾಗ ಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದೇನ್ ಮಾಡುತ್ತೆ, ಹೊದಿಗೆ ಒಳಗೋ ಹಾಸಿಗೆ ಕೆಳಗೋ ಸೇರ್ಕೊಳ್ಳುತ್ತೆ ಮೇಡಮ್.
ಹ್ಮ್ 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 ಹ್ಮ್. ಈಗ ಹಾವುಗಳ ಪ್ರದರ್ಶನ ಮಾಡುವುದು, ಅದನ್ನ ಶಿಕ್ಷಿಸುವುದು, ಸಾಯಿಸುವುದು ಶಿಕ್ಷಾರ್ಹ ಅಲ್ವಾ ಸರ್? ಅದಕ್ಕೆ
ಖಂಡಿತ ನೋಡಿ, ನಾನೂವೇ ಹಾವುಗಳನ್ನ ಪ್ರದರ್ಶನ ಮಾಡ್ತಿದ್ದೆ.
ಹ್ಮ್.
ನನಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ನೋಟಿಸ್ ಬಂತು.
ಹ್ಮ್. ಹ್ಮ್.
ಅವಾಗಿಂದ ನಾನು ಹಾವನ್ನ ಪ್ರದರ್ಶನ ಮಾಡೋದ್ ಬಿಟ್ಟು ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಅಲ್ಲಿ ಮಕ್ಕಳಿಗೆ ಹಾವುಗಳ ಬಗ್ಗೆ ಪಾಠವನ್ನ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಹಾವು ಹಿಡಿಯೋಕ್ಕೂ ಲೈಸೆನ್ಸ್ ಬೇಕು ನಿಮ್ಗೆ.
ಓ!
ಫಾರೆಸ್ಟ್ ಡಿಪಾರ್ಟ್ ಹೌದು, ಅನುಮತಿ ಬೇಕೇ ಬೇಕು.
ಇದಕ್ಕೆ ಕಾನೂನಿನ ಅನುಮತಿ ಬೇಕು.
ಯಾಕಂದ್ರೆ ನಮ್ ಪ್ರಾಪರ್ಟಿ ಅಲ್ಲ ಅದು, ಗೌರ್ಮೆಂಟ್ ಪ್ರಾಪರ್ಟಿ ಅದು.
ಹ್ಮ್. ಹೌದು, ಹೌದು. ಹ್ಮ್.
ಸೊ ಹಾವನ್ನ ರಕ್ಷಣೆ ಮಾಡೋದಕ್ಕೂ ಒಂದು ಲೈಸೆನ್ಸ್ ಅಂತ ಕೊಡ್ತಾರೆ.
ಹ್ಮ್.
ಸೊ ನಾವು ಈ ಪರ್ಮಿಷನ್ ತಗೊಂಡು ಹಾವುಗಳನ್ನ ರಕ್ಷಣೆ ಮಾಡ್ಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನನಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರಕ್ಷಣೆ ಮಾಡಕ್ಕೆ ಒಂದು ಲೈಸೆನ್ಸ್ ಕೊಟ್ಟಿದ್ದಾರೆ. ಈಗ ಏನಾಗುತ್ತೆ ಅಂದ್ರೆ ಯಾರೋ ಒಂದ್ ಇಬ್ರು ಮೂರ್ ಜೊತೆ ಲೈಸೆನ್ಸ್ ಇರುತ್ತೆ, ಮಿಕ್ಕಿದವ್ರ ಹತ್ರ ಇರಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಪಾಪ ನಾವು ಇರಲ್ಲ, ಊರ್ಗ್ ಹೋಗಿರ್ತೀವಿ, ಏನ್ ಮಾಡಕ್ಕಾಗತ್ತಾಗ?
ಹ್ಮ್.
ಹೌದು.
ನಾವು ರಕ್ಷಣೆ ಮಾಡ್ಲೇಬೇಕು.
ಹ್ಮ್.
ಈ ತರ ಎಲ್ಲ ಇದೆ. ನಾನ್ ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಏನಂದ್ರೆ, ದಯವಿಟ್ಟು ಹಾವನ್ನ ರಕ್ಷಣೆ ಮಾಡಕ್ ಹೋಗಿರೋ ಅನಾಹುತ ಆದ್ರೆ ದಯವಿಟ್ಟು ಅವರ ಸಂಸಾರಕ್ಕೆ ಸರ್ಕಾರದಿಂದ ಏನಾದ್ರು ಸಹಾಯ ಮಾಡಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಜನರಲ್ಲಿ ಕೇಳ್ಕೊಳ್ಳೋದು, ಹಾವನ್ನ ರಕ್ಷಣೆ ಮಾಡಕ್ ಬಂದ್ರೆ ಒಂದ್ ಗೌರವ ಕೊಡಿ.
ಹ್ಮ್. ಖಂಡಿತ ಹೌದು ಅದು.
ಆಮೇಲೆ ಹಾವು ಕಚ್ಚಿದವ್ರಿಗೆ ಸಪ್ರೇಟ್ ಒಂದು ವಾರ್ಡ್ ಮಾಡಿ, ಒಂದ್ ಐದ್ ಬೆಡ್ ಹತ್ತು ಬೆಡ್ ವಾರ್ಡ್ ಮಾಡಿ, ಈ ತರ ಮಾಡಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೋದು.
ಖಂಡಿತ. ಹ್ಮ್. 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 ಹೌದು ಹೌದು. ಈಗ ನಾಗರ ಪಂಚಮಿ ದಿವಸ ಎಲ್ಲ ಹುತ್ತಕ್ಕೆ ಹಾಲೆರಿತಾರೆ, ನಿಜವಾಗಿ ಹಾವು ಹಾಲು ಕುಡಿಯುತ್ತೆ ಸರ್?
ಹಾವಿನ ಆಹಾರ ಹಾಲಲ್ಲ.
ಹ್ಮ್.
ಹಾವು ತನ್ನ ನಾಲಿಗೆಯಿಂದ ವಾಸನೆಯನ್ನ ಗ್ರಹಿಸುತ್ತೆ. ನಾವು ಮೂಗಲ್ಲಿ ವಾಸನೆಯನ್ನು ಗ್ರಹಿಸ್ತೀವಿ.
ಹ್ಮ್. ಹ್ಮ್.
ಇದಕ್ಕೆ ನಾವು ಕೆಮಿಕಲ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಇಲಿ, ಕಪ್ಪೆ ಮುಂತಾದ ಪ್ರಾಣಿಗಳು ಓಡಾಡುವಾಗ ಬಾಡಿ ಒಂದು ಫೆರೋಮೋನ್ ರಿಲೀಸ್ ಮಾಡುತ್ತೆ. ಆ ಫೆರೋಮೋನ್ ಅನ್ನ ಹಾವು ತನ್ನ ನಾಲಿಗೆಯಿಂದ ಹುಡ್ಕೊಂಡು ಹೋಗುತ್ತೆ. ಆ ವಾಸನೆ ಕಣಗಳು ನಾಲಿಗೆ ಮೇಲೆ ಕೂತ್ಕೊಂಡಾಗ ಬಾಯಿ ಒಳಗಡೆ ಎಳ್ಕೊಳ್ಳುತ್ತೆ.
ಹ್ಮ್.
ಎಳ್ಕೊಂಡಾಗ ಮೇಲ್ಭಾಗದಲ್ಲಿ ಒಂದು ಜಾಕಬ್ಸನ್ ಆರ್ಗನ್ ಅಂತಿದೆ, ಅಲ್ಲಿಗೆ ವಾಸನೆ ರವಾನೆ ಆಗಿ ಅಲ್ಲಿಂದ ಬ್ರೈನ್ಗೆ ರವಾನೆ ಆಗುತ್ತೆ.
ಹ್ಮ್. ಹ್ಮ್.
ಈ ರೀತಿ ಹಾವು ತನ್ನ ಆಹಾರ, ಹೆಣ್ಣು ಗಂಡು, ತನ್ನ ಜಾಗ, ಉಷ್ಣತೆ ಮತ್ತು ಶತ್ರುವನ್ನ ಈ ವಾಸನೆ ಮೂಲಕ ಗುರುತಿಸೋದ್ರಿಂದ ಇದಕ್ಕೆ ನಾವು ಕೆಮಿಕಲ್ ಕಮ್ಯುನಿಕೇಶನ್ ಅಥವಾ ವಾಸನಾಗ್ರಹಣ ಶಕ್ತಿ ಅಥವಾ ರಾಸಾಯನಿಕ ಸಂಪರ್ಕ ಅಂತ ಕರಿತೀವಿ.
ಹ್ಮ್.
ಹಾವಿನ ಆಹಾರ ಹಾಲಲ್ಲ. ಹಾವು ಇಲಿ, ಕಪ್ಪೆ, ಹೆಂಟೆಗೊದ್ದ, ಆವರಣಿ, ಪುಟ್ಟ ಪುಟ್ಟ ಪ್ರಾಣಿಗಳು ಹಾಗೂ ಪುಟ್ಟ ಪುಟ್ಟ ಪಕ್ಷಿಗಳನ್ನ ನುಂಗಿ ತನ್ನ ಜೀವನವನ್ನ ಸಾಗಿಸುತ್ತೆ.
ಹ್ಮ್. ಹ್ಮ್.
ಹಾವು ಏನು ಸಿಕ್ಲಿಲ್ಲ ಅಂದ್ರೆ ಹಾವು ಹಾವನ್ನ ನುಂಗಿ ತನ್ನ ಜೀವನವನ್ನ ಸಾಗಿಸುತ್ತೆ.
ಹ್ಮ್. ಹ್ಮ್ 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 ಹ್ಮ್. ಈಗ ಹಿಂದಿನ ಕಾಲದಿಂದ ಈಗ ಹುತ್ತಕ್ಕೆ ಹಾಲೆರೆದು ಅಂತ ಒಂದು ಬಂದಿದೆಯಲ್ಲ ಸರ್, ಅದು ಯಾಕಾಗಿರ್ಬೋದು ಅದು?
ಯಾಕೆ ಅಂದ್ರೆ ಹುತ್ತ it's a natural well, natural sump.
hmm. Hmm.
ಹುತ್ತ ಟರ್ಮೈಟ್ಸ್ ಕಟ್ಟೋದು.
ಹ್ಮ್.
ಹಾವು ತನ್ನ ಉಷ್ಣತೆಯನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಹುತ್ತದೊಳಗಡೆ ಹೋಗಿರುತ್ತೆ.
ಹ್ಮ್ ಹ್ಮ್
ಹುತ್ತದೊಳಗಡೆ ತಣ್ಣಗಿರುತ್ತೆ.
ಹ್ಮ್.
ಆ ಹುತ್ತವನ್ನ ಉಳ್ಸಕ್ಕೋಸ್ಕರ ನಮ್ಮ ಹಿಂದಿನ ಕಾಲದವ್ರು ಏನ್ ಮಾಡಿದ್ರು, ಪೂಜೆಯನ್ನ ಮಾಡಕ್ ಶುರು ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಳೆಗಾಲದಲ್ಲಿ ಏನಾಗುತ್ತೆ, ಹುತ್ತಗಳು ಕರ್ಗೋಗುತ್ತೆ.
ಹ್ಮ್. ಹ್ಮ್. ಹೌದು.
ಅದನ್ನ ಬೆಳೆಸ್ಬೇಕಲ್ಲ, ಅದಕ್ಕೆ ಏನ್ ಮಾಡಿದ್ರು ಇವ್ರು, ಪೂಜಾ ಒಂದು ಇದನ್ನ ಹಾಲ್ ಹಾಕೋದು.
ಹ್ಮ್ ಹ್ಮ್. ಹ್ಮ್.
ಹಾಲ್ ಹಾಕಿದ್ರೆ ಆ ಇರುವೆಗಳಿಗೆ ಅದಕ್ಕೆ ಇದಕ್ಕೆ ಅನುಕೂಲ ಆಗುತ್ತೆ, ಸಕ್ಕರೆ ಹಾಕಿದ್ರೆ ಇರುವೆಗಳಿಗೆ ಅನುಕೂಲ ಆಗುತ್ತೆ, ಆ ಹೂವೆಲ್ಲ ಹಾಕೋದ್ರಿಂದ ಅದು ಕೊಳ್ತಾದಾಗ ಆ ಗೆದ್ಲು ಹುಳುಗಳಿಗೆ ಫುಡ್ ಆಗುತ್ತೆ ಅಂತ ಈ ತರ ಮಾಡ್ಕೊಂಡ್ ಬಂದ್ರು.
ಹ್ಮ್. ಹ್ಮ್.
ಆದ್ರೆ ನಮ್ ಜನ ಏನ್ ಮಾಡ್ತಾರೆ, ಕಾಂಪಿಟೇಷನ್ ಮೇಲೆ ಹಾಲ್ ಹಾಕಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಅರ್ಧ ಲೀಟರ್ ಹಾಕಿದ್ರು ಅವ್ರಿಗೆ ಒಳ್ಳೇದಾಗುತ್ತೆ, ನಾನು ಒಂದ್ ಲೀಟರ್ ಹಾಕಿದ್ರೆ ಇನ್ನೂ ಒಳ್ಳೇದಾಗುತ್ತೆ.
ಹ್ಮ್.
ಅರ್ಶಿನ ಕುಂಕುಮ ಎಲ್ಲ ಅವಾಗೆಲ್ಲ ಒರಿಜಿನಲ್ ಸಿಕ್ತಿತ್ತು.
ಹ್ಮ್.
ಅವಾಗ ಪೇಸ್ಟ್ ತರ ಅಂಟ್ತಿರ್ಲಿಲ್ಲ ಅರ್ಶಿನ ಕುಂಕುಮ.
ಹ್ಮ್. ಹ್ಮ್ ಹ್ಮ್.
ಇವತ್ತೆಲ್ಲ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ಅದು ಪೇಸ್ಟ್ ತರ ಅಂಟ್ಕೊಳ್ಳುತ್ತೆ.
ಹ್ಮ್.
ಸಪೋಸ್ ಹಾವು ಒಳಗಡೆ ಇದ್ರೆ ಹಾವಿನ ಮೂಗಿನ ಹೊಳ್ಳೆ ಒಳಗಡೆ ಅರ್ಶಿನ ಕುಂಕುಮ ಇಟ್ಕೊಂಡ್ಬಿಟ್ಟು ಹಾವಿಗೆ ಉಸಿರಾಡದ ತೊಂದ್ರೆ ಹಾವುಗಳು ಸತ್ತೋಗ್ಬಿಡುತ್ತೆ.
ಹ್ಮ್. ಹ್ಮ್.
ನಾನು ಅದಕ್ಕೆ ಹೇಳುದು, ಪೂಜೆ ಮಾಡಿ ಪ್ರಾಣ ತೆಗಿಬೇಡಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಪೂಜೆ ಮಾಡಿ, ನಮ್ಮ ಸಂಪ್ರದಾಯ ಸನಾತನ ಧರ್ಮ ಬಿಡೋದ್ ಬೇಡ.
ಹ್ಮ್.
ನೀವೇನ್ ಮಾಡಿ, ಆತರ ಇದ್ರೆ ನಿಮ್ಮ ಮನೆಯಲ್ಲಿ ಒಂದು ಬೆಳ್ಳಿ ನಾಗಪ್ಪಕ್ಕೋ ಅಥವಾ ಕಲ್ಲಿನ ನಾಗಪ್ಪಕ್ಕೋ ಅದಕ್ಕೆ ಮಾಡಿದ್ರೆ ಹಿಂದಿನ ಕಾಲದವರು, ಅದಕ್ಕೆ ನೀವು ಹಾಲಿನ
ಹ್ಮ್.
ಹ್ಮ್.
ಅಭಿಷೇಕ ಮಾಡಿ. ಇಲ್ಲಿ ತನಕ ಎಲ್ಲುವೆ ಹುತ್ತಕ್ಕೆ ಹಾಲು ಎರಿಯೋದನ್ನ ಎಲ್ಲೂ ಹೇಳಿಲ್ಲ, ತನಿ ಎರಿಯೋದನ್ನ.
ಹ್ಮ್. ಹ್ಮ್.
ಅವ್ರು ಏನ್ ಮಾಡ್ತಾರೆ ಹಿಂದಿನ ಕಾಲದಲ್ಲಿ, ಹುತ್ತದ ಮಣ್ಣನ್ನ ತಂದು ಮನೇಲಿ ಇಟ್ಟು ಅದ್ರ ಮೇಲೆ ಒಂದ್ ನಾಗ ಬೆಳ್ಳಿ ನಾಗ ಇಟ್ಟು ತನಿ ಎರಿತಿದ್ರು.
ಹ್ಮ್ ಹ್ಮ್. ಹ್ಮ್.
ದೇಶ ಹೇಗೆ ಅಂದ್ರೆ, ನಾನೊಂದು ಶಬರಿಮಲೆಗೆ ಹೋಗ್ತಾ ಇದ್ದೆ.
ಹ್ಮ್.
ನಮ್ ಗುರುಸ್ವಾಮಿಗಳಿಗೆ ಹೇಳ್ದೆ, ನಾನ್ ಸ್ವಲ್ಪ ಕಾಮಿಡಿ ಜಾಸ್ತಿ, ತಮಾಷೆ ಮಾಡೋದ್ ಜಾಸ್ತಿ.
ಹ್ಮ್. ಹ್ಮ್.
ಗುರುಸ್ವಾಮಿಗಳೇ, ಮರಕ್ಕೆ ಎಲ್ರ ಕೈಲೂ ನಮಸ್ಕಾರ ಮಾಡಿಸ್ತೀನಿ ನೋಡಿ ಅಂದೆ. ಏಯ್ ಸುಮ್ನೆ ಬಾ ನೀನು ಅಂದ್ರು.
ಹ್ಮ್. ಹ್ಮ್.
ನಾನೇನ್ ಮಾಡ್ದೆ, ನೋಡಿ ಗುರುಸ್ವಾಮಿ ನೀವು ಕೂತ್ಕೊಳ್ಳಿ ಅಂದ್ಬಿಟ್ಟು ಹಿಂದೆ ಬರ್ತಿದ್ರು. ನಾ ಏನ್ ಮಾಡ್ದೆ, ಆ ಮರಕ್ಕೆ ಪ್ರದಕ್ಷಿಣೆ ಹಾಕಿ ನಾಲ್ಕು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಒಂದ್ ಎರಡು ನಿಮಿಷ ಬಿಟ್ಟು ಸೈಡ್ ಬಂದೆ.
ಹ್ಮ್. ಹ್ಮ್.
ನಾ ಮಾಡಿದ್ ನೋಡಿ ಎಲ್ಲಾ ಜನ ಮಾಡಕ್ ಶುರು ಮಾಡಿದ್ರು.
ಮಾಡಿದ್ರು. ಹ್ಮ್ ಹ್ಮ್ ಹ್ಮ್.
ನಿಮ್ ಮನೆ ಮುಂದೆ ಏನ್ ಬೇಡ, ಒಂದ್ ಬೇವಿನ ಮರ ಒಂದ್ ಕಲ್ಲಿದ್ಬಿಟ್ಟು ಸುಮ್ನೆ ಅಷ್ಟೊಂದು ಮಾಡಿ ನಾಡಿದ್ದೊಂದ್ ದೇವಸ್ಥಾನ ಆಗ್ಬಿಡುತ್ತೆ.
ಹ್ಮ್. ಆಗತ್ತೆ, ಹೌದು.
ನಮ್ ಸನಾತನ ಧರ್ಮ ಉಳಿಬೇಕು.
ಹ್ಮ್.
ಆದ್ರೆ ನಾನ್ ಹೇಳೋದೇನಂದ್ರೆ, ನಾಳೆ ನಾವು ಸ್ಥಾಪಿಸ್ತಿರ್ತಕ್ಕಂಥ ದೇವಸ್ಥಾನ ನಮ್ಮ ಜಾಗದಲ್ಲಿ, ನಮ್ಮ ಸ್ವಂತ ಜಾಗದಲ್ಲಿ ಕಟ್ಟಿರ್ಬೇಕು.
ಹ್ಮ್. ಹೌದು.
ಫುಟ್ಪಾತ್ ಅಲ್ಲಿ ರೋಡಲ್ಲಿ ಕಟ್ಟಿದಾಗ ಏನಾಗುತ್ತೆ, ನಾಳೆ ಅದು ಗೌರ್ಮೆಂಟ್ ಜಾಗ ಆದ್ರಿಂದ ನಾಳೆ ಏನಾಗುತ್ತೆ, ಗೌರ್ಮೆಂಟ್ ಅವ್ರು ಬಂದು ತೆಗಿಯೋ ಚಾನ್ಸಸ್ ಬೇಕಾದಷ್ಟಿರುತ್ತೆ.
ಹ್ಮ್ ಹ್ಮ್.
ಆ ಟೈಮಲ್ಲಿ ಗಲಾಟೆ ಆಗುತ್ತೆ ಅಂತ ಗೊತ್ತಾಗೋ ಬದಲು ನಾವೇನ್ ಮಾಡೋಣ, ದೇವಸ್ಥಾನಕ್ಕೆ ಅಂತ ಒಂದ್ ಜಾಗ ತಗೊಂಡು ದೇವಸ್ಥಾನ ಕಟ್ಟಿದ್ರೆ ಯಾವ ತೊಂದ್ರೆನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು. ಸರ್, ಈಗ ಹಾವನ್ನ ಹಿಡಿಯುವುದು ಸಾಮಾನ್ಯ ಕೆಲ್ಸ ಅಲ್ಲ, ಇದು ಜೀವದ ಹಂಗನ್ನ ತೊರೆದು ಮಾಡುವಂತ ಕೆಲ್ಸ. ಇದಕ್ಕೆ ನಿಮ್ಮ ಮನೆಯವರ ಸಹಕಾರ ಹೇಗಿದೆ ಸರ್?
ಯಾರ್ ಸಹಕಾರ ಕೊಡ್ತಾರೆ ಮೇಡಮ್? ಯಾರು ಕೊಡಲ್ಲ. ನಾನು ಚಿಕ್ಕಂದಲ್ಲಿ ಎಪ್ಪತ್ತಾರು ಎಪ್ಪತ್ತೇಳು ಹಾವಿಡಿಯಕ್ಕೆ ಹೋದಾಗ ಜನಗಳ ಮನೆ ಕರಿಯಕ್ ಬಂದ್ರೆ ನಮ್ಮ ಅಪ್ಪ ಅಮ್ಮ ಬೈದ್ಬಿಡೋರು ಅವ್ರಿಗೆ, ಇರೋನೊಬ್ಬ ಮಗ ಕಂಡ್ರಿ ಅವನ್ನ ಯಾಕೆ ಸಾಯಿಸ್ತೀರಾ ನೀವು ಅಂತ.
ಹ್ಮ್. ಹ್ಮ್. ಹಾ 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 ಹ್ಮ್.
ನಮ್ಮ ಅಪ್ಪ ಅಮ್ಮ ಒಳಗೋಗಿದ ತಕ್ಷಣ ನಾವು ಓಡ್ಬಿಡ್ತಾ ಇದ್ದೆ.
ಹ್ಮ್ ಹ್ಮ್.
ಯಾರ ಮನೇಲೂ ಸಹಕಾರ ಕೊಡಲ್ಲ.
ಹ್ಮ್.
ಆದ್ರೆ ಕಾಲಕ್ರಮೇಣ ಏನಾಯ್ತು, ಸುಮಾರು ಜನ ಬಂದು ನಮ್ಮ ಅಪ್ಪ ಅಮ್ಮಂಗೆ ನಿಮ್ ಮಗನಿಂದ ಈ ತರ ಸಮಾಜಕ್ಕೆ ಸಹಾಯ ಆಗ್ತಿದೆ ಅಂತ ಹೇಳಿದಾಗ ಅವ್ರಿಗೆ ರಿಯಲೈಸ್ ಆಗಿ ಅವಾಗ ನಮ್ಮ ಅಮ್ಮಂಗೆ ಕಿವಿ ಕೇಳ್ತಾ ಇರ್ಲಿಲ್ಲ, ಆಯ್ತಾ.
ಹ್ಮ್. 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 ಹ್ಮ್.
ನಮ್ಮಮ್ಮ ಬೆಡ್ರಿಡನ್, ನಮ್ಮ ಅಪ್ಪನ ಬೆಡ್ರಿಡನ್ ಆಗಿದೆ ಎಂಟೆಂಟು ವರ್ಷ.
ಹ್ಮ್. ಹ್ಮ್.
ನಾನ್ ನೈಟ್ ಹನ್ನೆರಡುವರೆ ಒಂದ್ ಗಂಟೆ ಕಾಲ್ ಬಂದಾಗ ನಮ್ಮಮ್ಮನ ಅಲ್ಲಾಡಿಸ್ತಾ ಇದ್ದೆ.
ಹ್ಮ್.
ನಮ್ಮಮ್ಮ ಹಾವು ಹಿಡಿಯಕ್ ಹೋಗ್ತಿದ್ಯಪ್ಪ ಮಗು?
ಹ್ಮ್.
ಹ್ಞೂ ಅಮ್ಮ. ಸರಿ ಹೋಗ್ ಬಾ ಅನ್ನೋಳು.
ಹ್ಮ್ ಹ್ಮ್.
ನಾ ಹೋಗಿ ಹಿಡ್ಕೊಂಡ್ ಬಂದ್ಮೇಲೆ ನಮ್ಮ ಅಮ್ಮಂಗೆ ಅಲ್ಲಾಡಿಸ್ತಿದ್ದೆ.
ಹ್ಮ್.
ಬಂದ, ಯಾಕಂದ್ರೆ ಬಂದಿದ್ದೀನಿ ಅಂತ ಗೊತ್ತಾಗ್ಬೇಕಲ್ಲ ಅವಳಿಗೆ.
ಗೊತ್ತಾಗ್ಬೇಕು.
ಅಲ್ಲಾಡಿಸ್ದಾಗ ಯಾಕಂದ್ರೆ ಕಿವಿ ಕೇಳ್ತಿಲ್ಲ ಅವಳಿಗೆ.
ಹ್ಮ್ ಹ್ಮ್.
ಅಲ್ಲಾಡಿಸ್ದಾಗ ಅವಳೇನ್ ಹೇಳೋದು, ಹೋಗಿ ಮಲ್ಕೊಂಬ ಅನ್ನೋಳು.
ಹ್ಮ್.
ಅಲ್ಲಿ ತನಕ ಟರ್ನ್ ಆಯ್ತು ಮೇಡಮ್. ಆಮೇಲೆ ಅವ್ರಿಗೆ ಗೊತ್ತಾಯ್ತು ಇವನಿಂದ ಏನೋ ಒಂದು ಅನುಕೂಲ ಆಗ್ತಿದೆ ಸೊಸೈಟಿಗೆ ಅಂತ.
ಹ್ಮ್.
ಇಬ್ರು ರಿಟೈರ್ಡ್ ಟೀಚರ್ಸ್ ಏನು ಮಾತಾಡ್ತಾ ಇಲ್ಲ,
ಹ್ಮ್ ಹ್ಮ್ ಹ್ಮ್. ಈಗ ಮತ್ತೆ ನಿಮ್ಮ ಪತ್ನಿಯವರು ಮತ್ತೆ ಮಕ್ಕಳು ಸರ್?
ಏನ್ ತೊಂದ್ರೆ ಇಲ್ಲ. ಈಗ ನನ್ನ ಮಗನ ಸೂರ್ಯಕೀರ್ತಿ ಅಂತ, ಅವನು ಸ್ನೇಕ್ ರೆಸ್ಕ್ಯೂ ಮಾಡ್ತಾ ಇದ್ದಾನೆ.
ಓ ಹೌದಾ?
ಮನೆಯವ್ರದ್ದೆಲ್ಲ ಏನ್ ತೊಂದ್ರೆ ಇಲ್ಲ ಮೇಡಮ್,
ಹ್ಮ್, ಎಲ್ರದ್ದು ಒಪ್ಪಿಗೆ ಇದೆ.
ಒಪ್ಪಿಗೆ ಇದೆ ಮೇಡಮ್.
ತುಂಬಾ ಸಂತೋಷ ಸರ್. ನೀವು ಒಬ್ಬ ಪರಿಸರ ಪ್ರೇಮಿ, ನಿಮ್ಮ ಮನೆಯ ಸುತ್ತ ಹಲವಾರು ಗಿಡಗಳನ್ನ ನೆಟ್ಟಿದ್ದೀರಿ ಅಂತ ಕೇಳ್ಪಟ್ಟೆ.
Thank you madam.
ಹಾಗೆ ಗೋಶಾಲೆಯನ್ನ ನಡೆಸ್ತಾ ಇದ್ದೀರಿ, ಶ್ರೀ ಸಾಯಿಬಾಬಾ ಮಂದಿರವನ್ನ ಮಾಡಿದ್ದೀರಿ ಅಂತ ಆರಂಭದಲ್ಲಿ ಹೇಳಿದ್ರಿ. ಇಂಥ ಪುಣ್ಯದ ಕೆಲಸವನ್ನ ಮಾಡ್ತಾ ಇದ್ದೀರಿ, ಏನ್ ಸರ್ ಇದರ ಉದ್ದೇಶ?
ಏನು ಗೊತ್ತಾ, ಮನುಷ್ಯ ಕೆಲವು ಏಜ್ ಆಗ್ತಾ ಆಗ್ತಾ ಕೆಲವೊಂದ್ ಬಿಡ್ಬೇಕು, ಕೆಲವೊಂದ್ ಹಿಡ್ಕೋಬೇಕು. ಯಾವಾಗ್ಲೂ ನಮ್ಗೆ ಮನಃಶಾಂತಿ ಸಿಗೋದು ಆಧ್ಯಾತ್ಮದ ಕಡೆ ಹೋದಾಗ ಮನಃಶಾಂತಿ ಸಿಗುತ್ತೆ. ಎರಡನೇದು ಪರಿಸರ ಜೊತೆ ಬೆಳೆದಾಗ ನಿಮ್ಗೆ ಮನಃಶಾಂತಿ ಸಿಗುತ್ತೆ. ಈಗ ನನ್ನ ಹತ್ರ ಗೋವುಗಳಿದೆ, ಒಂದು ಇಪ್ಪತ್ತೆರಡು ಗೋವುಗಳಿದೆ, ಎಲ್ಲ ನಮ್ಮ ದೇಶೀಯ ತಳಿಗಳು, ಹಳ್ಳಿಕಾರು, ಅಮೃತ್ ಮಹಲ್, ಗೀರು, ಮಲ್ನಾಡ್ ಗಿಡ್ಡ ಈ ತರ ಇದೆ. ಈಗ ಏನಾಗುತ್ತೆ, ಕೆಲವರು ತಗೊಂಡ್ ಹೋಗ್ತಿರ್ತಾರೆ ಅಂತದನ್ನ, ಕೆಲವರು ಕರು ಹಾಕಿರಲ್ಲ, ಕೆಲವರು ಗರ್ಭ ಕಟ್ಟಿರೋದಿಲ್ಲ, ಆ ತರ ಹಸುಗಳನ್ನ ನೋಡ್ಕೊಳಕ್ಕಾಗಲ್ಲ. ಅವ್ರೇನ್ ಮಾಡ್ತಾರೆ, ತಂದು ನಮ್ ಇದಕ್ ಬಿಡ್ತಾರೆ. ಅದು ನಾನ್ ತಗೊಳ್ಳೋದು ನಮ್ ದೇಶೀಯ ಹಸುಗಳು ಮಾತ್ರ. ನಮ್ಮನೆಗೆ ಮೊದಲು ಬಂದವನು ನಂದಿ ಅಂತ, ಅವನು ಬೆಂಗಳೂರಲ್ಲಿ ಒಂದು ಇದ್ರಲ್ಲಿದ್ದ, ಗೋಶಾಲೆಯಲ್ಲಿದ್ದ. ಅವನ್ ನಮ್ಮ ಮನೆಗ್ ಬಂದ. ಅವನ್ ಬಂದ್ಮೇಲೆ ರಾಣಿ ಬಂದು, ರಾಣಿ ಆದ್ಮೇಲೆ ಮಂಜರಿ, ಮಂಜರಿ ಮಗಳು ಗೌರಿ, ಆಮೇಲೆ ಬಂದಿದ್ದು ಪಾರ್ವತಿ, ಪಾರ್ವತಿ ಮಗ ಅಪ್ಪು, ಆಮೇಲೆ ಬಂದಿದ್ದು ಸೀತಾಲಕ್ಷ್ಮಿ, ನಾಗಲಕ್ಷ್ಮಿ ಬಂದ್ರು. ಆಮೇಲೆ ಬಂದ್ರು ಶ್ರೀ ದುರ್ಗಾ, ಶ್ರೀಮಾತಾ, ಶ್ರೀ ಲಲಿತಾ ಬಂದ್ರು. ಆಮೇಲೆ ಸರಸ್ವತಿ ಬಂದ್ರು, ಲಕ್ಷ್ಮಿ ಬಂದ್ಲು, ಭಾರ್ಗವಿ ಬಂದ್ಲು. ಈಗ ಗಾರ್ಗಿ ಇದ್ದಾಳೆ, ನೀಲಾಂಬಿಕಾ, ಗಂಗಾಂಬಿಕಾ, ಪರಶುರಾಮ, ಇಷ್ಟು ಜನ ಇದ್ದಾರೆ. ಎಲ್ಲರಿಗೂ ಹೆಸರಿಟ್ಟಿದ್ದೀನಿ.
ಯಾವ ಗಿಡವನ್ನ ನೆಟ್ಟಿದ್ದೀರಿ ಸರ್ ಮನೆಯ ಸುತ್ತಮುತ್ತ?
ನನ್ನ ಹತ್ರ ಎಲ್ಲಾ ತರ ಗಿಡಗಳಿದೆ. ದಾಸವಾಳ ಇದೆ, ಗುಲಾಬಿ ಇದೆ, ಆಮೇಲೆ ಗಣಿಗ್ಲೆ ಇದೆ, ತಾವರೆ ಗಿಡಗಳಿದೆ, ಆಮೇಲೆ ಜೇಡ್ ವೈನ್ ಅಂತ ಒಂದು ಬಳ್ಳಿ, ಸುಮಾರು ಬಳ್ಳಿಗಳಿದೆ. ಎಲ್ಲಾ ತರ ಆಲ್ಮೋಸ್ಟ್ ಸೌಗಂಧಿಕ ಪುಷ್ಪ ಇದೆ, ಎಲ್ಲಾ ತರ ಗಿಡಗಳು. ಆಮೇಲೆ ನನಗೆ ತುಂಬಾ ಇಷ್ಟ ಯಾವ್ದು ಅಂದ್ರೆ ಕ್ರೀಪರ್ಸ್, ಎಲ್ಲಾ ಕ್ರೀಪರ್ಸ್ ಇಷ್ಟ. ಜೊತೆಗೆ ಟೇಬಲ್ ರೋಸ್ಗಳಿದೆ. ನಾನು ಯಾರದೇ ಮನೆಗೆ ಹಾವು ಹಿಡಿಯಕ್ ಹೋದಾಗ, ನಿನ್ನೆ ಒಬ್ರು ಮನೆಗೆ ಹಾವು ಹಿಡಿಯಕ್ ಹೋದಾಗ ಅವ್ರನ್ನ ಕೇಳ್ಕೊಂಡು ನೀಲಿ ದಾಸವಾಳ ಇರ್ಲಿಲ್ಲ. ಅಮ್ಮನ್ ಕೇಳ್ದೆ ಒಂದ್ ಕಟಿಂಗ್ ಕೊಡಿ ಅಮ್ಮ ಅಂತ. ರಾತ್ರಿ ಹನ್ನೆರಡುವರೆ ಅವಾಗ ಕಟಿಂಗ್ ಯಾಕೆ ಶಾಮವ್ರೆ, ಒಂದ್ ಸಸಿ ಮಾಡಿದೀನಿ ತಗೊಂಡೋಗಿ ಅಂದ್ರೆ ಸಸಿನೇ ಕೊಟ್ರು. ಮಾನ ಮರ್ಯಾದೆ ಬಿಟ್ಟು ಅವ್ರ ಮನೆ ಗಿಡ ಕೇಳಿಸ್ಕೊಂಡ್ ಬರ್ತೀನಿ ಮೇಡಮ್ ನಾನು.
ಅದ್ಯಾಕೆ ಸರ್ ಹಾಗೆ ಹೇಳ್ತೀರಾ?
ಅದು ಮೊದ್ಲಿಂದ ಒಂದು ಕ್ರೇಜ್. ಅವರು ಪಾಪ ಪ್ರೀತಿಯಿಂದ ಸಾಕಿರ್ತಾರಲ್ವಾ, ಕೊಡಕ್ ಅವ್ರಿಗೂ ಇರಿಸ್ ಮುರ್ಸ್ ಆಗ್ಬೋದು. ಆದ್ರೂ ನಂಗೆ ಇರಿಸ್ ಮುರ್ಸ್ ಆದ್ರೂ ಪರವಾಗಿಲ್ಲ ಅಂತ ಕೇಳ್ತೀವಿ, ಕೊಡಿ ಮೇಡಮ್ ದಯವಿಟ್ಟು ಒಂದ್ ಚಿಕ್ಕ ಕಡ್ಡಿ ಕೊಡಿ, ನಾ ಬೆಳೆಸ್ಕೊಂತೀನಿ ಅಂತ. ಆಮೇಲೆ ಅವ್ರಿಗೆ ಏನ್ ಮಾಡ್ತೀನಿ, ಆ ಗಿಡ ಹೂ ಬಿಟ್ಕೊಂಡು ಒಂದ್ ಫೋಟೋ ಹಾಕ್ತೀನಿ, ಮೇಡಮ್ ನೀವು ಕೊಟ್ಟಿರೋ ಗಿಡ ನೋಡಿ ಮೇಡಮ್ ಹೂವ ಬಿಟ್ಟಿದೆ ಅಂತ ಖುಷಿ ಪಡ್ತಾರೆ.
ಹಣ್ಣಿನ ಗಿಡ ಏನಾದ್ರು ನೆಟ್ಟಿದ್ದೀರಾ ಸರ್?
ಹಣ್ಣಿನ ಗಿಡ ನಮ್ಮ ಪಕ್ಷಿಗಳಿಗೆ ನಮ್ಮ ದೇವಸ್ಥಾನದ ಪಕ್ಕ ಮೇಡಮ್ ವರ್ಣನಾಲೆ ಜಾಗ ಇದೆ ಮೇಡಮ್, ಅದ್ ನಂದಲ್ಲ ಜಾಗ, ಗೌರ್ಮೆಂಟ್ ಜಾಗ ಅದು. ಆ ಜಾಗದಲ್ಲಿ ನಾನೇನ್ ಮಾಡ್ದೆ, ಆ ವರ್ಣನಾಲೆ ಅವ್ರನ್ನ ಕೇಳ್ಕೊಂಡು ಏನ್ ಮಾಡ್ಬೋದು ಇಲ್ಲಿ ಅಂತ ನೋಡಿದ್ರೆ ಇದು ಗೌರ್ಮೆಂಟ್ ಜಾಗ, ಆದ್ರಿಂದ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಕ್ಕಾಗಲ್ಲ ಅಂದ್ರು. ನಾನು ಅದಕ್ಕೆ ನನ್ ಪರ್ಮನೆಂಟ್ ಸ್ಟ್ರಕ್ಚರ್ ಬೇಡ ಸರ್, ನಂಗೆ ಇರೋ ಜಾಗ ಸಾಕು, ಗಿಡಗಳು ಹಾಕೋಬೋದಾ ಅಂತ ಕೇಳ್ದೆ. ಹ್ಞೂ ಹಾಕೋಬಹುದು ಅಂದ್ರು. ನಾನ್ ಅಲ್ಲೇನ್ ಮಾಡ್ದೆ ಅಂದ್ರೆ ದಾಳಿಂಬೆ ಗಿಡ, ಸೀಬೆ ಗಿಡ, ಮಾವಿನಕಾಯಿ ಗಿಡ, ಪನ್ನೀರಳೆ ಗಿಡ, ಆಮೇಲೆ ಹತ್ತಿ ಹಣ್ಣಿನ ಗಿಡ, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಗಿಡ, ನೇರಳೆ ಗಿಡ, ಇದೆಲ್ಲ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಯಾವ್ಯಾವ್ದು ಅನುಕೂಲ ಆಗ್ಬೇಕು ಆ ತರದ್ದೆಲ್ಲ ಹಾಕಿದ್ದೀನಿ ಮೇಡಮ್. ಜೊತೆಗೆ ಮಹಾಗನಿ, ಕಾಡು ಬಾದಾಮಿ ಈ ತರದ್ದೆಲ್ಲ ಅದನ್ನ ಹಾಕಿ ಮೈಕ್ರೋ ಮಿನಿ ಫಾರೆಸ್ಟ್ ತರ ಮಾಡಿದೀನಿ. ಅಂದ್ರೆ ನಮ್ಗೆ ಏನಂದ್ರೆ, ನಾನು ಜನಕ್ಕೆ ಹೇಳೋದಿಷ್ಟೇ, ನಾವು ಸಾಯೋದ್ ಗ್ಯಾರಂಟಿ, ನಾವು ಜೀವನದಲ್ಲಿ ಬಂದಿರೋದು ಎರಡಕ್ಕೆ, ಒಂದ್ ಕೊಟ್ಟೋಗಕ್ಕೆ, ಒಂದ್ ಬಿಟ್ಟೋಗಕ್ಕೆ.
ಹ್ಮ್.
ಆ ಕೊಟ್ಟೋಗೋ ಬಿಟ್ಟೋಗೋ ಮಧ್ಯ ಒಂದ್ ಗಿಡ ನೆಟ್ಟೋಗಿ, ಆ ಗಿಡ ನಿಮ್ ಹೆಸರು ಹೇಳುತ್ತೆ.
ಹ್ಮ್. ಹೌದು ಹೌದು.
ಇದೆರಡ್ರ ಮಧ್ಯ, ಕೊಟ್ಟೋಗೋದು ಬಿಟ್ಟೋಗೋದು ಮಧ್ಯ ಒಂದ್ ಗಿಡ ನೆಟ್ಟೋಗಿ.
ಹ್ಮ್.
ಯಾರಿಗೆ ಆಗೋದಷ್ಟೇ, ನಾನು ಹೇಳೋದಿಷ್ಟೇ, ಸರ್ಕಾರದವ್ರು ಕೇಳ್ಕೊಳ್ಳೋದಿಷ್ಟೇ, ಯಾರು ಒಂದು ಗಿಡವನ್ನ ನೆಡ್ತಾರೆ ಮನೆ ಟ್ಯಾಕ್ಸ್ ಅಲ್ಲಿ ಅವ್ರಿಗೆ ಒಂದ್ ಪರ್ಸೆಂಟ್ ಡಿಡಕ್ಷನ್ ಅಂತ ಕೊಟ್ರೆ ಖಂಡಿತವಾಗ್ಲೂ ಎಲ್ಲ ಮನೆ ಮುಂದೆ ಗಿಡಗಳನ್ನ ನೆಡ್ತಾರೆ.
ಹ್ಮ್. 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 ಹ್ಮ್.
ಯಾವ್ದೋ ಒಂದಲ್ಲ ಒಂದು ಗಿಡದಿಂದ ಒಂದಲ್ಲ ಒಂದು ಕೀಟಕ್ಕಾದ್ರೂ ಒಂದು ಅನುಕೂಲ ಆಗುತ್ತೆ, ಕೀಟ ಕೀಟಕ್ಕಾದ್ರೂ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್. ಸರ್, ಈಗ ಕೊನೆಯದಾಗಿ ಸರ್, ಭಯ ಬಿಟ್ಟು ಹಾವುಗಳ ಬಗ್ಗೆ ಪ್ರೀತಿ ಮತ್ತು ತಿಳುವಳಿಕೆ ಬೆಳೆಸಿಕೊಳ್ಳೋ ಬಗ್ಗೆ ನಮ್ಮ ರೇಡಿಯೋ ಕೇಳುಗರಿಗೆ ಏನ್ ಹೇಳುವುದಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಹೇಳೋದಿಷ್ಟೇ, ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಹಾವು ಅಂದ್ರೆ ಭಯ ಬೇಡ, ಅದಾಗದೆ ಕಚ್ಚಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾರ್ ಬೇಕನ್ನ ಹಾವನ್ನ ರಕ್ಷಣೆ ಮಾಡ್ಬೋದು, ಧೈರ್ಯ ಒಂದಿರ್ಬೇಕು, ಹುಷಾರಾಗಿರ್ಬೇಕು.
ಹ್ಮ್.
ಹಾವನ್ನ ಹಿಡಿಬೇಕು ಅಂದ್ರೆ ಎಷ್ಟೇ ಸಾವಿರ ಹಾವು ಹಿಡಿದ್ರು ನೆಕ್ಸ್ಟ್ ಹಾವು ಹಿಡಿಯಕ್ ಹೋದಾಗ ಇದೇ ಮೊದಲನೇ ಹಾವು, ಇದೇ ಮೊದಲನೇ ಅನುಭವ ಅಂತ ಕೈ ಹಾಕ್ಬೇಕು.
ಹ್ಮ್.
ನಾನ್ ಎಂಬತ್ ಸಾವಿರ ಹಾವು ಹಿಡಿದೀನಿ, ನನಗ್ ಗೊತ್ತು, ನಮ್ ಫ್ರೆಂಡ್ಸ್ ಗೊತ್ತು, ಹಾವಿಗೇನ್ ಗೊತ್ತು?
ಹೌದು. ಹ್ಮ್.
ಆದ್ರಿಂದ ನಾವು ಹುಷಾರಾಗಿ ಜಾಗರೂಕತೆಯಿಂದ ಇರ್ಬೇಕು. ಏನೇ ಕೆಲಸ ಮಾಡ್ಬೇಕಾದ್ರು ಜಾಗರೂಕತೆಯಿಂದ ಮಾಡಿದ್ರೆ ಅದಕ್ಕೂ ತೊಂದರೆ ಆಗಲ್ಲ, ನಮ್ಮ ಜೀವಕ್ಕೂ ಹಾನಿ ಆಗಲ್ಲ ಮೇಡಮ್.
ಹ್ಮ್. ಹ್ಮ್.
ಆದ್ರಿಂದ ಜನಕ್ಕೆ ಹೇಳೋದಿಷ್ಟೇ, ಹಾವು ಅಂದ್ರೆ ಭಯ ಬೇಡ. ನಾನ್ ಕೇಳ್ಕೊಳ್ಳೋದಿಷ್ಟೇ ಜನಕ್ಕೆ, ನಿಮ್ ಮನೆಗೆ ಹಾವು ಬಂತ ಒಂದ್ ಫೋಟೋ ತೆಗೀರಿ, ಹಾವಿನ ರಕ್ಷಕರ ಕಳ್ಸಿ.
ಹ್ಮ್. ಹ್ಮ್.
ಅದೇನೋ ವಿಷ ಇಲ್ದೇ ಇರ್ತಕ್ಕಂಥದ್ದು, ನಿರುಪದ್ರವಿ, ಎಲ್ಲ ನಿರುಪದ್ರವಿನೇ, ನಾವೇ ಎಲ್ರಿಗೂ ಉಪದ್ರವ ಕೊಡೋದು ಅಲ್ವಾ?
ಹ್ಮ್. ಹೌದು ಹೌದು.
ಅದ್ ಯಾವ್ದ್ರಿಂದ ನಮ್ಗೆ ವಿಷ ಇಲ್ಲ ಅಂತ ಗೊತ್ತಾಗುತ್ತೆ. ನಿಮ್ ಕಾಂಪೌಂಡ್ ಅಲ್ಲೇ ಇರ್ಲಿ ಬಿಡಿ, ಅದ್ರ ಪಾಡಿಗೆ ಅದು ಓಡಾಡ್ಕೊಂಡಿರುತ್ತೆ. ನಿಮ್ಗೆ ಅದು ವಿಷ ಇದೆ ಅಂತ ಗೊತ್ತಾದ್ರೆ ಫೋನ್ ಮಾಡಿ ಕರ್ಸಿ ದೂರ ಬಿಡಿಸಿ ಅಷ್ಟೇ ಕೇಳೋದು.
ಹೌದು. ಈಗ ನಮ್ಮ ಕೇಳುಗರಿಗೆ ಅನುಕೂಲಕ್ಕಾಗಿ ನಿಮ್ಮ ದೂರವಾಣಿ ಸಂಖ್ಯೆಯನ್ನ ಹೇಳ್ಬೋದು ಸರ್?
ಖಂಡಿತವಾಗ್ಲು double nine eight zero double five double seven nine seven nine nine eight zero five five seven seven nine seven madam.
ಹ್ಮ್. Okay sir, ತುಂಬಾ ಸಂತೋಷ ಶ್ಯಾಮ್ ಸರ್. ಹಾವು ಮತ್ತು ಪರಿಸರದ ಬಗ್ಗೆ ಅಪೂರ್ವವಾದಂತಹ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಿ. ತುಂಬಾ ಒಳ್ಳೆಯ ಪುಣ್ಯದ ಕೆಲಸವನ್ನ ಮಾಡ್ತಾ ಇದ್ದೀರಿ. ಹಾವು ಅಂದ್ರೆ ಏನು, ಪರಿಸರಕ್ಕೆ ಇದರಿಂದ ಏನೇನು ಉಪಯೋಗವಿದೆ, ಹಾವನ್ನ ಕಂಡ ತಕ್ಷಣ ಮುಂಜಾಗ್ರತಾ ಕ್ರಮವಾಗಿ ಏನ್ ಮಾಡ್ಬೇಕು ಎಂಬೆಲ್ಲ ಮಾಹಿತಿಯನ್ನ ನಮ್ಗೆ ಸವಿವರವಾಗಿ ತಿಳಿಸಿಕೊಟ್ಟಿದ್ದೀರಿ. ನೀವು ಉರಗ ಸಂರಕ್ಷಕರು ಮಾತ್ರ ಅಲ್ಲ, ಪ್ರಾಣ ರಕ್ಷಕರು ಕೂಡ. ನಿಮಗೆ ಒಳ್ಳೇದಾಗ್ಲಿ ಸರ್ ಅಂತ ಹೇಳ್ತಾ ನಿಮ್ಮ ಅತ್ಯಮೂಲ್ಯವಾದ ಮಾತುಗಳಿಗಾಗಿ ನಮ್ಮ ರೇಡಿಯೋ ಕೇಳುಗರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು ಸರ್. ನಮಸ್ಕಾರ.
ತಮಗೂ ಸಹ ಧನ್ಯವಾದಗಳು, ನಮಸ್ಕಾರ.
Thank you sir.
Thank you madam.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಮಾಲಿಕೆಯಲ್ಲಿ ಉರಗ ಸಂರಕ್ಷಕರು ಹಾಗೂ ಪರಿಸರ ಪ್ರೇಮಿ ಮೈಸೂರಿನ ಸ್ನೇಕ್ ಶ್ಯಾಮ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ ಪಿಎಸ್.
ನಿನ್ನ ಕೊರಳಲ್ಲಿ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.